ಒಬ್ಬ ನಟ, ಆಕ್ಟರ್ ಆಗಬೇಕು ಅಂತ.
ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅದಕ್ಕೆ ಇಂಜಿನಿಯರ್ ಆಗಿಬಿಟ್ರೆ ಮತ್ತೆ ಇಂಜಿನಿಯರ್ ಆಗಿ ಸಿಗಾಕೊಂಡ್ಬಿಡ್ತೀನಲ್ಲ ಅಂತ ಕೊನೆ ವರ್ಷದಲ್ಲಿ ಬಿಟ್ಟುಬಿಟ್ಟು ನಾನು ನಟ ಆಗಬೇಕು, ಆಕ್ಟರ್ ಆಗಬೇಕು ಅಂತ. ಆ ಸಮಯಕ್ಕೆ ಸರಿಯಾಗಿ ನನಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ವಾರ್ತಾ ಇಲಾಖೆಯಲ್ಲಿ ಸಂಗೀತ ನಾಟಕ ವಿಭಾಗ ಅಂತ ಪ್ರಾರಂಭ ಆಗಿತ್ತು. ಅಲ್ಲಿ ನಾನು ಆರ್ಟಿಸ್ಟ್ ಆಗಿ, ಅಂದ್ರೆ ಆಕ್ಟರ್, ನಟನಾಗಿ ಅಲ್ಲಿ ಸೇರ್ಕೊಂಡೆ. ಅದು ನನ್ನ ವೃತ್ತಿಯ ಮೊದಲನೇ ಮಜಲು. ಒಂದು 15-16 ವರ್ಷ ಅಲ್ಲೇ ನಾನು ಕೆಲಸ ಮಾಡಿದ್ದು. ಆಮೇಲೆ ನನಗನ್ನಿಸ್ತು, ಅಷ್ಟು ವರ್ಷ ಕೆಲಸ ಮಾಡಿ ಅಲ್ಲಿ ಊರು ಊರಿನಲ್ಲಿ ನಾಟಕಗಳಾಡ್ತಾ, ಹಾಗೆಯೇ ನೃತ್ಯ, ಸಂಗೀತ ಇಂಥ ಬೇಕಾದಷ್ಟು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ತಾ ಅದ್ರಲ್ಲಿ ಭಾಗವಹಿಸ್ತಾ ಅನೇಕ ಊರುಗಳನ್ನ ದೇಶ ದೇಶಾಂತರ ಸುತ್ತೋಂಗಾಯ್ತು. ಆದ್ರೆ ಎಲ್ಲೂ ಒಂದು ಕಡೆ ಸಾಕು ಅಂತ ಅನ್ನಿಸಿ ಅದಕ್ಕೆ ಸ್ವಲ್ಪ ಮುಂಚಿನಿಂದಲೇ ಸಿನಿಮಾದಲ್ಲಿ ಪಾತ್ರ ಮಾಡ್ಲಿಕ್ಕೆ ಈಗ ಶುರು ಮಾಡಿದ್ದೆ. ಕಾಕನಕೋಟೆ ನಿರ್ದೇಶನ ಮಾಡಿದ್ದೆ. ಒಂದು ಆ ಸ್ಟೇಜ್ನಲ್ಲಿ ಇದ್ದಕ್ಕಿದ್ದಾಗ ಅನ್ನಿಸ್ತು, ಬೇಡ, ಉದ್ಯೋಗ ಬಿಟ್ಟುಬಿಡೋಣ, ಬಿಟ್ಟುಬಿಟ್ಟು ಈ ಸಿನಿಮಾ, ನಾಟಕ ಇವುಗಳನ್ನ ಆದಷ್ಟು ಇನ್ನೂ ಗಟ್ಟಿಯಾಗಿ ಹಿಡ್ಕೋಬೇಕು ಅಂತ ಅನ್ನಿಸ್ತು. ಆಗ ರಾಜೀನಾಮೆ ಕೊಟ್ಟುಬಿಟ್ಟು ಈಗ ಸದ್ಯಕ್ಕೆ ಸಿನಿಮಾ ನನ್ನ ವೃತ್ತಿ, ನಾಟಕ ನನ್ನ ಪ್ರವೃತ್ತಿ. ನೋಡಿ, ಎರಡು ಒಂಥರ ಜೋಡಿ ಕುದುರೆ ಸವಾರಿ ನಂದು. ಒಂದನೇ ಕುದುರೆ ಯಾವ್ದಪ್ಪ ಅಂದ್ರೆ ಸಿನಿಮಾದ ಕುದುರೆ, ಚಲನಚಿತ್ರದ. ಇನ್ನೊಂದು ನಾಟಕದ ಕುದುರೆ. ಎರಡೂ ಕುದುರೆ ಸವಾರಿ ಮಾಡ್ತೀನಿ ನಾನು. ಹೇಗೆ ಅಂದ್ರೆ, ಈ ಶೂಟಿಂಗ್ ಇದ್ದಾಗ ಆ ಸಿನಿಮಾದಲ್ಲಿ ಪೂರ್ತಿಯಾಗಿ ತೊಡಗಿಸ್ಕೊಂಡ್ಬಿಡೋದು. ಸ್ವಲ್ಪ ಅವಕಾಶ ಸಿಕ್ಕಿದ್ರು ನಾನು ಅದಕ್ಕಿಂತಲೂ ಹೆಚ್ಚು ಇಷ್ಟಪಡೋ ನಾಟಕ ರಂಗಕ್ಕೆ ಹೊರಳ್ಕೊಂಡ್ಬಿಡ್ತೀನಿ. ಆಗ ನಾಟಕ ಇಲ್ಲ ರಿಹರ್ಸಲ್ ಮಾಡೋದು, ತಾಲೀಮ್ ಮಾಡೋದು, ಇಲ್ಲ ನಾಟಕದ ಪ್ರದರ್ಶನಗಳು ಬೆಂಗಳೂರಾಗ್ಲಿ ಬೇರೆ ಕಡೆಗಳಲ್ಲಾಗ್ಲಿ, ಹೀಗೆ ಮಾಡ್ತಾ ಒಂದ್ ಥರದಲ್ಲಿ ಸಿನಿಮಾ, ನಾಟಕ ಎರಡನ್ನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.